ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಗವಂತ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಯಾಕೆ ಕೊಡ್ತಿಲ್ಲ? ಅಥವಾ ನೀವು ಒಳ್ಳೆಯವರಾಗಿರೋದೇ ತಪ್ಪಾ? ಒಳ್ಳೆಯವರಿಗೆ ಮೋಸ ಯಾಕಾಗತ್ತೆ? ನಿಮ್ಮ ಒಳ್ಳೆಯತನವನ್ನು ಬಳಸಿಕೊಂಡು ಮೋಸ ಮಾಡಿದ ವ್ಯಕ್ತಿ ಚೆನ್ನಾಗೇ ಇದ್ದಾರೆ ಅಲ್ವಾ? ಮೋಸ ಮಾಡಿದವರಿಗೆ ದೇವರು ಶಿಕ್ಷೆ ಯಾಕೆ ಕೊಡಲ್ಲ ಅಂತ ನಾವು ಅಂದ್ಕೊಬೋದು, ಅಥವಾ ಆ ಭಗವಂತ ಇದನ್ನೆಲ್ಲ ನೋಡ್ತಿಲ್ವಾ ಅಂತ ಅಂದ್ಕೊಬೋದು. ಸ್ನೇಹಿತರೆ, ಭಗವಂತ ಎಲ್ಲವನ್ನೂ ನೋಡ್ತಾ ಇರ್ತಾನೆ. ಮನುಷ್ಯನ ಕಣ್ತಪ್ಪಿಸಿ ಮೋಸ ಮಾಡಬಹುದು, ಆದರೆ ಭಗವಂತನಿಗೆ ಕಾಣದ ಹಾಗೆ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಭಗವಂತ ಎಲ್ಲವನ್ನೂ ನೋಡ್ತಾ ಇರ್ತಾನೆ. ಒಂದು ಉದಾಹರಣೆಗೆ ಹೇಳ್ತೀನಿ. ಪಾಂಡವರಿಗೆ ಕೌರವರು ಎಷ್ಟೆಲ್ಲ ಅನ್ಯಾಯ ಮಾಡಿದರು, ಪಾಂಡವರ ಜೊತೆ ಶ್ರೀಕೃಷ್ಣ ಪರಮಾತ್ಮ ಇದ್ದರೂ ಕೂಡ ಕೌರವರಿಗೆ ಅವರು ಮಾಡಿದ ತಪ್ಪಿಗೆ ತಕ್ಷಣ ಶಿಕ್ಷೆ ಕೊಡೋಕ್ಕೆ ಆಗಲಿಲ್ಲ. ಯಾಕಂತ ಅಂದರೆ ಸಮಯ. ಹೌದು ಸ್ನೇಹಿತರೆ, ಎಲ್ಲದಕ್ಕೂ ಸಮಯ ಬರಬೇಕು. ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ಒಟ್ಟು 13 ವರ್ಷ ಅವರು ತಮ್ಮ ಸಮಯಕ್ಕಾಗಿ ತಾಳ್ಮೆಯಿಂದ ಕಾದಿದ್ರು. ಕೌರವರಿಗೆ ಅವರ ತಪ್ಪಿಗೆ ಶಿಕ್ಷೆ ಆಗೋಕೆ 13 ವರ್ಷಗಳೇ ಬೇಕಾಯಿತು. ಆದರೆ ಅವರ ತಪ್ಪಿಗೆ ಶಿಕ್ಷೆ ಆಯಿತು. ಹೀಗೆ ನಮ್ಮ ಜೀವನದಲ್ಲಿ ನಿಮ್ಮ ಒಳ್ಳೆಯತನವನ್ನು ಬಳಸಿಕೊಂಡು ನಿಮಗೆ ಮೋಸ ಅಥವಾ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಆದರೆ ನಿಮಗೆ ತಾಳ್ಮೆ ಇರಬೇಕು ಅಷ್ಟೇ. ಭಗವಂತ ಅನ್ಯಾಯ ಮಾಡಿದವ್ರಿಗೆ ಕೈ ಹಿಡಿದು ನಡೆಸ್ತಾನೆ, ನಿಮ್ಮನ್ನು ಕೈ ಬಿಟ್ಟಿದ್ದಾನೆ ಅಂತ ನೀವು ಅಂದ್ಕೊಬೋದು. ಅದು ತಪ್ಪು ಸ್ನೇಹಿತರೆ. ಒಂದು ಸಲ ಭಗವಂತ ಅನ್ಯಾಯ ಮಾಡೋವನ್ನ ಕೈ ಬಿಟ್ಟ ಅಂತ ಅಂದ್ಕೊಳ್ಳಿ, ಮತ್ತೆ ಅವನ ಕೈ ಹಿಡಿದು ಮೇಲೆತ್ತು ಕೆಲಸ ಮಾಡೋದಿಲ್ಲ. ಆದರೆ ಒಮ್ಮೆ ನಿಮ್ಮ ಕೈ ಹಿಡಿದು ನಡೆಸೋಕೆ ನಿಂತ ಅಂತ ಅಂದ್ಕೊಳ್ಳಿ, ನೀವು ಎಂಥ ಕಷ್ಟದಲ್ಲಿದ್ದರೂ ಕೂಡ ನಿಮ್ಮ ಕೈ ಬಿಡೋದಿಲ್ಲ. ಸ್ನೇಹಿತರೆ, ಇದು ಕಲಿಯುಗ. ಅವರು ಮಾಡಿದ ಅನ್ಯಾಯ ಮೋಸಕ್ಕೆ ನಿಮ್ಮ ಕಣ್ಣ ಮುಂದೆಯೇ ಅವರು ಶಿಕ್ಷೆ ಅನುಭವಿಸೋದನ್ನು ನೋಡ್ತೀರಾ. ಆದರೆ ನಿಮಗೆ ಪಾಂಡವರ ಹಾಗೆ ತಾಳ್ಮೆ ಇರಬೇಕು ಅಷ್ಟೇ. ಭಗವಂತನ ಮೇಲೆ ನಂಬಿಕೆ ಇಡಿ, ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ಭಗವಂತ ಕೊಡ್ತಾನೆ.